ಹಲೋ ಸ್ನೇಹಿತರೆ, ಇಂದು ನಾವು ಈ ವಿಡಿಯೋವಿನಲ್ಲಿ 50 ಪುಲ್ಲಿಂಗ ಸ್ತ್ರೀಲಿಂಗ ಪದಗಳನ್ನು ನೋಡೋಣ. 1 ಅಪ್ಪ, ಅಮ್ಮ. 2 ರಾಜ, ರಾಣಿ. 3 ಹುಡುಗ, ಹುಡುಗಿ. 4 ಬಾಲಕ, ಬಾಲಕಿ. 5 ಶಿಕ್ಷಕ, ಶಿಕ್ಷಕಿ. 6 ಚಿಕ್ಕಪ್ಪ, ಚಿಕ್ಕಮ್ಮ. 7 ದೊಡ್ಡಪ್ಪ, ದೊಡ್ಡಮ್ಮ. 8 ಅಣ್ಣ, ಅಕ್ಕ. 9 ತಮ್ಮ, ತಂಗಿ. 10 ಮಾವ, ಅತ್ತೆ. 11 ಎತ್ತು, ಹಸು. 12 ಟಗರು, ಕುರಿ. 13 ಕವಿ, ಕವಯತ್ರಿ. 14 ಗಾಯಕ, ಗಾಯಕಿ. 15 ಗಂಡು, ಹೆಣ್ಣು. 16 ನಾಯಕ, ನಾಯಕಿ. 17 ಮುದುಕ, ಮುದುಕಿ. 18 ನಟ, ನಟಿ. 19 ಸಹೋದರ, ಸಹೋದರಿ. 20 ಅಜ್ಜ, ಅಜ್ಜಿ. 21 ಅರಸ, ಅರಸಿ. 22 ಅಧ್ಯಕ್ಷ, ಅಧ್ಯಕ್ಷೆ. 23 ದೇವ, ದೇವಿ. 24 ಗೆಳೆಯ, ಗೆಳತಿ. 25 ಸ್ನೇಹಿತ, ಸ್ನೇಹಿತೆ.
26 ವೃದ್ಧ ವೃದ್ಧೆ. 27 ಭಿಕ್ಷುಕ ಭಿಕ್ಷುಕಿ. 28 ಸೇವಕ ಸೇವಕಿ. 29 ತಂದೆ ತಾಯಿ. 30 ಕಳ್ಳ ಕಳ್ಳಿ. 31 ವೈದ್ಯ ವೈದ್ಯೆ. 32 ಕುವರ ಕುವರಿ. 33 ಜನಕ ಜನನಿ. 34 ಪಿತ ಮಾತೆ. 35 ಮಗ ಮಗಳು. 36 ಮೊಮ್ಮಗ ಮೊಮ್ಮಗಳು. 37 ಪತಿ ಪತ್ನಿ. 38 ಗಂಡ ಹೆಂಡತಿ. 39 ಸೋದರ ಸೋದರಿ. 40 ಮೈದುನ ನಾದನಿ. 41 ವರ ವಧು. 42 ಸದಸ್ಯ ಸದಸ್ಯೆ. 43 ವಿದ್ವಾನ್ ವಿದುಷಿ. 44 ಡಕಾಯಿತ ಡಕಾಯಿತೆ. 45 ಹೂವಾಡಿಗ ಹೂವಾಡಗಿತ್ತಿ. ಗೌಡ ಗೌಡತಿ. ಜಾಣ ಜಾಣೆ. ಅವನು ಅವಳು. ಶಕ್ತಿವಂತ ಶಕ್ತಿವಂತೆ. ಸಖ ಸಖಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.